ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಹನ್ನೊಂದು ಗಂಟೆ ಆಗಿದೆ, ಹತ್ತು ಗಂಟೆ ಆಗಿದೆ, ಹನ್ನೊಂದು ಆಗಿಲ್ಲ, ಇನ್ನು ಹತ್ತು ಗಂಟೆ ಆಗಿದೆ. ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಕೆಲಸ ಏನು, ಏನಾಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋನ ತಿಳಿಸ್ಕೊಡ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಟಿಫನ್ ಬಂದು ಇದು ನೋಡ್ರಿ, ಶಾವಿಗೆ ಉಪ್ಪಿಟ್ಟು ಇಷ್ಟ ಇಲ್ಲ, ಅದಕ್ಕೋಸ್ಕರ ಇದು ಮಾಡ್ಕೊಂಡಿದ್ದೀನಿ. ನನಗೆ ಊಟ ಮಾಡ್ತೀನಿ, ಬಟ್ ಅಷ್ಟಾಗಿ ಇಷ್ಟ ಇಲ್ಲ. ನಾಯಿಗೆ ರೈಸ್ ಇಟ್ಟಿದ್ದೀನಿ. ಏನು ಮಾಡ್ತಾ ಇದ್ದಮ್ಮ? ಟಿ ವಿ ನೋಡಕತ್ತಿ? ಹಾಂ, ಹ್ಞೂ, ಅಲ್ಲಿ ಕೂಚೋ ಬಾ, ಅಲ್ಲೇ ನಿಂದಿರ್ತಿ. ಕಾಲು ನೋಯಲ್ಲ, ಕಾಲು ನೋಯಲ್ಲ? ಓ ಬಂಗಾಲ.
ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ನೋಡಿ ಮಣ್ಣು ಒಂದು ಎಷ್ಟು ಅಂದರೆ ಹದಿನಾರು ಟ್ರಿಪ್ಪು ಮಣ್ಣು, ಕೆಮ್ಮಣ್ಣು ಚೆನ್ನಾಗಿತ್ತು ಹೊಡ್ಸಿರೋರು. ಮತ್ತು ಸೊಪ್ಪಿನ ಮಡಿಕೆ ಗಿಡಗಳಿಗೆಲ್ಲ ಚೆನ್ನಾಗಿ ಆಗಲಿ ಅಂತಂದೇಳಿ ಈ ರೀತಿ ಮಣ್ಣು ಹೊಡೆಸ್ತಾ ಇದ್ದಾರೆ ನಮ್ಮ ಸರು. ಈ ರೀತಿ ಮಣ್ಣು ಹಾಕೋದ್ರಿಂದ ಗಿಡಗಳು ಚೆನ್ನಾಗಿ ಬರ್ತವೆ ಅಂತ ಈ ರೀತಿ ಮಣ್ಣು ಹಾಕ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಒಂದು ಲಾರಿ ಏನಿಲ್ಲ ಅಂದರೂ ಟೋಟಲಾಗಿ ಈ ಕಡೆನೇ ಒಂದು ಹದಿನಾರು ಲೋಡ್ ಆಗಿದೆ ಲಾರೀಲಿ. ಹಾಗೆ ನಾವು ಅದೇ ಮಣ್ಣನ್ನು ಇಲ್ಲೊಂದು ಸ್ವಲ್ಪ ಹಾಕಬೇಕು, ಹಾಕಿ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಬೇಕು. ಅದನ್ನು ಇವತ್ತು ಇಡೀ ದಿನ ಅದೇ ಕೆಲಸನೇ ಆಗಿದೆ ನಮ್ಮದು. ಮಣ್ಣು ತೆಗೆಯೋದು, ಹಾಕೋದು, ಅದೆಲ್ಲ ಕ್ಲೀನ್ ಮಾಡೋದು. ಇನ್ನು ಮುಂದೆ ಒಟ್ಟು ಪುರ್ಸೊತ್ತಿರಲ್ಲ ಫ್ರೆಂಡ್ಸ. ಸ್ವಲ್ಪ ದಿನ ಆದಷ್ಟು ಸಪೋರ್ಟ್ ಮಾಡಿ, ನಾನು ಟ್ರೈ ಮಾಡ್ತೀನಿ, ಕೆಲಸದಲ್ಲೂ ಟ್ರೈ ಮಾಡ್ತೀನಿ. ನಾನು ಕೂಡ ಮಣ್ಣು ಮಣ್ಣು ತುಂಬಿ ತುಂಬಿ ಕೊಡ್ತಾಯಿದ್ದೆ, ಅವರು ಎತ್ತಿ ಹಾಕ್ತಾಯಿದ್ರು. ಎಷ್ಟು ಕೆಲಸ ಮಾಡಿದರೂ ಅಷ್ಟೇ, ಮನುಷ್ಯನಿಗೆ ಎಷ್ಟು ಕೆಲಸ ಮಾಡಿದರೂ ಆ್ಯಕ್ಟಿವ್ ಆಗಿರ್ತಾನೆ. ಬಟ್ ಪರವಾಗಿಲ್ಲ, ನಾವು ಎಷ್ಟು ಕೆಲಸ ಮಾಡ್ತೀವೋ ಅಷ್ಟೇ ಒಳ್ಳೆಯದು ದೇಹಕ್ಕೆ. ನಾವು ಒಳ್ಳೆಯ ಇದು ಇರ್ತೀವಿ, ಸ್ಟ್ರಾಂಗ್ ಇರ್ತೀವಿ. ನಾವೇ ಏನೂ ಬರಲ್ಲ ಅಂತ ಕೂಡಬಾರ್ದು. ಹೆಣ್ಮಕ್ಳಾಗಲಿ ಯಾರೇ ಆಗಲಿ ನಮ್ಮ ಪ್ರಯತ್ನವನ್ನು ನಾವು ಮಾಡ್ತಾ ಇರಬೇಕು. ಆಲ್ಮೋಸ್ಟ್ ನೋಡ್ತಾ ಇರ್ಬೋದು ನೀವು, ಎಷ್ಟು ಫಸ್ಟ್ ಹೆಂಗಿತ್ತು, ಈಗ ಹೆಂಗಿದೆ, ಎಷ್ಟೆಲ್ಲ ಕ್ಲೀನ್ ಆಗಿದೆ ಅಂತಂದೇಳಿ. ನಮಗೇನು ನಮ್ಮ ಕೈಲಿ ಆಗಲ್ಲ ಅನ್ನೋದು ಮೈಂಡಲ್ಲಿ ಇಟ್ಕೋಬಾರ್ದು. ನಮ್ಮ ಕೈಲಿ ಆಗುತ್ತೆ ಅನ್ನೋದನ್ನು ಇಟ್ಕೊಂಡು ನಾವು ಮಾಡಿದರೆ ಯಾವುದ್ರಲ್ಲಿ ಏನು ಕಡಿಮೆ ಇಲ್ಲ, ಎಲ್ಲರೂ ಕಡಿಮೆ ಇಲ್ಲ ಅಂತ ತೋರ್ಸೋಕ್ಕೆ ಇಷ್ಟಪಡ್ತೀನಿ ನಾನು. ಕೆಲವರು ಮುಂದೂಡಲ್ಲ, ಇನ್ನು ಕೆಲವರು ಬರ್ತಾರೆ. ಆ ರೀತಿ ಆಲೋಚನೆಗಳನ್ನು ಬಿಟ್ಟು ಮುಂದೆ ನಡೀರಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಆಯಿತು, ಸಿಂಪಲ್ಲಾದ ವಿಡಿಯೋ ಇವತ್ತು ನನ್ನ ಕೈಲಿ ಮಾಡೋಕ್ಕಾಗಿದ್ದು ಇಷ್ಟೇ ಇವತ್ತಿನ ವೀಡಿಯೋ. ನನಗೆ ಆಗಲೇ ಇಲ್ಲ ವೀಡಿಯೋ ಮಾಡೋಕ್ಕೆ, ಆದಷ್ಟು ಟ್ರೈ ಮಾಡಿದ್ದೀನಿ. I hope ಎಲ್ರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Bye, take care.